ಕಪಿಲಾ ಅಣೆಕಟ್ಟೆಯಿಂದ ಸುಮಾರು ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನು ನದಿಗೆ ಬಿಟ್ಟಿರುವುದರಿಂದ ಹುಲ್ಲಹಳ್ಳಿ ರಾಂಪುರ ನಾಲಾ ಮತ್ತು ತಾಲೂಕಿನ ಹಲವು ನಾಲೆಗಳು ತುಂಬಿ ನಾಲಾ ಬಯಲಿನ ರೈತರು ತಮ್ಮ ಫಸಲು ಕಳೆದುಕೊಂಡಿದ್ದಾರೆ. ಸಂಕಷ್ಟಕ್ಕೆ ತುತ್ತಾದ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿ ತಾಲೂಕು ಆಡಳಿತ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. Nanjangudu ತಾಲೂಕಿನ ಆಡಳಿತ ಕಚೇರಿ ಮುಂಭಾಗ ಜಮಾಯಿಸಿದ್ದ ರೈತ ಮುಖಂಡ ವಿದ್ಯಾಸಾಗರ್ ಸೇರಿದಂತೆ ಹಲವು ರೈತರು ವಿವಿಧ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ತಾಲೂಕಿನ ಹುಲ್ಲಹಳ್ಳಿ ರಾಂಪುರ ನಾಲಾ ಬಯಲಿನ ರೈತರು ತಮ್ಮ ಫಸಲು ಕಳೆದುಕೊಂಡಿದ್ದು, ಹದಿನೈದು ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಬೆಳೆದಿರುವ ಭತ್ತದ ಫಸಲು ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ರೈತ ಮುಖಂಡ ವಿದ್ಯಾಸಾಗರ್ ಮಾತನಾಡಿ, ನಾಲಾ ಬಯಲಿನ ನೂರಾರು ರೈತರು ಸಾವಿರಾರು ರು ಖರ್ಚು ಮಾಡಿ ಭತ್ತದ ಫಸಲನ್ನು ಬೆಳೆದಿದ್ದಾರೆ. ಕಬಿನಿಯಿಂದ ನೀರು ಬಿಟ್ಟ ಕಾರಣ ಭತ್ತದ ಫಸಲು ಕಟಾವು ಮಾಡಲಾಗದೆ ನಷ್ಟಕ್ಕೆ ತುತ್ತಾಗಿದ್ದಾರೆ. ರಾಂಪುರ, ಹುಲ್ಲಹಳ್ಳಿ ಸೇರಿ ಇತರೆಡೆ ನದಿ ಪ್ರವಾಹದಿಂದ ಉಂಟಾದ ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಬಳಿಕ ಶಿರಸ್ತೇದಾರ್ ರಾಜುರವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಘು ಇಮ್ಮಾವು, ಅಹಲ್ಯ ನಂಜುಂಡೇಗೌಡ, ರಘು, ಬಂಗಾರಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹುಲ್ಲಹಳ್ಳಿ ಮತ್ತು ರಾಂಪುರ ನಾಲಾ ಬಯಲು ಕಪಿಲಾ ನದಿ ಅಚ್ಚುಕಟ್ಟು ಪ್ರದೇಶಕ್ಕೆ ಸೇರಿದಂಥವು. ಎಡೆ ಬಿಡದೇ ಮಳೆ ಸುರಿತಾ ಇದೆ. ಉತ್ತಮವಾಗಿ ಬಂದಿದ್ದಂಥ ಹದಿನೈದು ಸಾವಿರಕ್ಕೂ ಹೆಚ್ಚು ಎಕರೆ ಭತ್ತದ ಫಸಲು ಇವತ್ತು ಮಳೆಯಲ್ಲಿ ಕೊಚ್ಚಿಹೋಯ್ತಾ ಇರೋಂಥದ್ದು. ನಿನ್ನೆಯಿಂದ ಕಪಿಲಾ ನದಿನಲ್ಲಿ ಇಪ್ಪತ್ತೆರಡು ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಟ್ಟಿದ್ದಾರೆ. ಆ ಕಪಿಲಾ ನದಿಯ ತಟದಲ್ಲಿರೋಂಥ ಗದ್ದೆಯ ಫಸಲು ಇವತ್ತು ಕೊಚ್ಕೊ ಹೋಯ್ತಾ ಇರೋಂಥದ್ದು. ಒಂದು ಎಕರೆ ಭತ್ತದ ಫಸಲು ಮಾಡೋಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಯ್ತಾ ಇದೆ. ನಮಗೆ ಈ ಕೂಡಲೇ ಸರ್ಕಾರ ಒಂದು ಎಕರೆಗೆ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡಬೇಕಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾಯಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು ಪ್ರತಿನಿಧಿಸಿದಂಥ ಕ್ಷೇತ್ರಗಳಿವು. ಅಲ್ಲಿನ ರೈತರ ಗೋಳು ಅವ್ರಿಗೂ ಅರ್ಥ ಆಯ್ತದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಏನು ಇವತ್ತು ನಾವು ಸಂಕಷ್ಟಕ್ಕೆ ಸಿಲ್ಕೊಂಡಿದ್ದೀವಿ, ಆ ಸಂಕಷ್ಟಕ್ಕೆ ಒಳಗಾದ ರೈತರುಗಳಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ಘೋಷಣೆ ಮಾಡ್ತಾಯಿದ್ದೀವಿ, ಒತ್ತಾಯ ಮಾಡ್ತಾಯಿದ್ದೀವಿ. ನಾವು ಏನು ಇವತ್ತು ಹೋರಾಟ, ತುರ್ತು ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತು ಭತ್ತದ ಫಸಲಿನ ರೈತರ ಸಂಕಷ್ಟಕ್ಕೆ ಸರ್ಕಾರ ಈ ಕೂಡಲೇ ಸ ಸ್ಪಂದಿಸಬೇಕು, ಇಲ್ಲಾಂದರೆ ನಮ್ಮ ಹೋರಾಟ ಹೀಗೆ ಮುಂದುವರಿತದೆ ಅಂತೇಳಿ ನಾವು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.